Hello, welcome back to ನಮ್ಮ ಚಾನಲ್ Geetha Hearts. ನಾನು ಇವತ್ತು ಫ್ರೈಡೇ vlog ಮಾಡ್ತಾಯಿದ್ದೀನಿ. ಸೊ ನಾವು ಇವತ್ತು ಐಕಿಯಾಗೆ ವಿಸಿಟ್ ಮಾಡಿದ್ದು. ಸ್ವಲ್ಪ ಶಾಪಿಂಗ್ ಇತ್ತು, ಸ್ವಲ್ಪ ಸಿಸ್ಟಮ್ ಟೇಬಲ್ಸ್ ಬೇಕಾಗಿತ್ತು, ಕಂಪ್ಯೂಟರ್ ಟೇಬಲು. ಹಾಗಾಗಿ ಇಲ್ಲಿ ಐಕಿಯಾದಲ್ಲಿ ನೋಡೋಣ. ಸ್ವಲ್ಪ ಇಲ್ಲಿ ಈಚೆನೇ ನೋಡಿದ್ದು, ಆನ್ಲೈನಲ್ಲೆಲ್ಲ ನೋಡಿದ್ದು, ಬಟ್ ತೊಗೊಳೋದು ಐಟಮ್ಸು ಒಂದು ಸಲ ಡೈರೆಕ್ಟಾಗಿ ನೋಡಿ ತೊಗೊಳೋಣ ಅಂತ ಇಲ್ಲಿ ಐಕಿಯಾಗೆ ಎಂಟ್ರಿ ಆಗಿದ ತಕ್ಷಣ ಪಾರ್ಕಿಂಗ್ ಪ್ಲೇಸಿಂದಲೇ ಎಂಟ್ರಿ ಇರುತ್ತೆ. ಸೊ ಇಲ್ಲಿ ಎಂಟ್ರಿ ಆಗಿದ ತಕ್ಷಣ ತುಂಬಾ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಅವರು ಗ್ರೌಂಡ್ ಫ್ಲೋರಿಂದನೇ ಎಲ್ಲ ಸೆಟ್ಟಿಂಗ್ ಎಲ್ಲ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಮತ್ತು ನಾನು ಸ್ವಲ್ಪ ಐಕಿಯಾಗೆ ಪ್ರಿಫರೆನ್ಸ್ ಕೊಡ್ತೀನಿ ಏನಾದರೂ ತೊಗೊಬೇಕು ಅಂದರೆ. ಇಲ್ಲಿ ಮನೆ ಏನಾದರೂ ನ್ಯೂ ಹೋಮ್ ಮಾಡ್ತಾಯಿದ್ರೆ, ಮನೆ ಕಟ್ಟಿಸ್ಬೇಕಾದ್ರೆ ಏನಾದರೂ ಮೆಟೀರಿಯಲ್ಸ್ ಏನಾದರೂ ಬೇಕು ಅಂದರೆ, ಇಲ್ಲಾಂದರೆ ಏನಾದರೂ ಐಡಿಯಾಸ್ ಬೇಕು ಅಂದರೆ ನೀವು ಐಕಿಯಾಗೆ ವಿಸಿಟ್ ಮಾಡಿದ್ರೆ ಸಾಕು. ಪರ್ಫೆಕ್ಟಾಗಿ ನೀವು ರೂಮ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಹೇಗೆ ಕಟ್ಟಿಸ್ಬೋದು ಅನ್ನೋದು ಐಡಿಯಾ ಬಂದುಬಿಡುತ್ತೆ. ಮತ್ತು ಕ್ವಾಲಿಟಿ ವೈಸಲ್ಲಂತೂ ಐಕಿಯಾದವರು ಕಾಂಪ್ರಮೈಸೇ ಆಗಿಲ್ಲ, ತುಂಬ ಚೆನ್ನಾಗಿ ಕ್ವಾಲಿಟಿ ವೈಸ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಪ್ರೈಸು ಅಷ್ಟೇ ತುಂಬ ಕಾಸ್ಟ್ಲಿ ಅಂತಾರೆ. ನಾನು ಆಲ್ಮೋಸ್ಟ್ IKEA open ಆದಾಗಿಂದನೂ ನಾನು ಇಲ್ಲಿ ಬರ್ತಾಯಿದ್ದೀನಿ, ಏನೂ ಇಲ್ಲ. ಆ ಪ್ರೈಸ್ ಅದು ರೀಸನಬಲ್ ಆಗಿರುತ್ತೆ, ಆ ಐಟಮ್ಸ್ಗೆ ಅದು ರೀಸನಬಲ್ ಆಗಿರುತ್ತೆ. ಮತ್ತು ಆ ಪ್ರೈಸ್ಗಿಂತ ಜಾಸ್ತಿ ನಿಮಗೆ ಕ್ವಾಲಿಟಿ ಕೊಟ್ಟಿರ್ತಾರೆ ಅವರು, ಅದನ್ನು ನಾವು ಇಷ್ಟಪಡ್ಬೋದು. ಮತ್ತು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿರೋದ್ರಿಂದ ಅವರೂ ಸಹ ಇದು ಫಾರಿನ್ದ ಇದಾಗಿ ಕಂಪ್ನಿ ಆಗಿರೋದ್ರಿಂದ ಅವ್ರಿಗೂ ಗೊತ್ತು ಹೇಗೆ ಏನು ಅನ್ನೋದು. ಬಟ್ ನನಗಂತೂ ನನ್ನ ಪರ್ಸ್ನಲ್ ಕೇಳಿದರೆ ನಂಗೆ ತುಂಬಾ ಇಷ್ಟ. ಇಲ್ಲ ಐಕಿಯಾದಲ್ಲಿ ಇರೋ ಐಟಮ್ಸ್ ಎಲ್ಲನೂ ಅಷ್ಟೇ ಕ್ವಾಲಿಟಿ ವೈಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಹಂಗಾಗಿ ಇಲ್ಲಿ IKEA ಎಲ್ಲ ವಿಸಿಟ್ ಮಾಡಿಕೊಂಡು ನಮಗೆ ಕಂಪ್ಯೂಟರ್ ಟೇಬಲ್ ಬೇಕಾಗಿರೋದ್ರಿಂದ ನಾವಿಲ್ಲಿ ಕಂಪ್ಯೂಟರ್ ಟೇಬಲ್ ಹತ್ರ ಬಂದು, ಇದು ನಾನು ಸೆಲೆಕ್ಟ್ ಮಾಡಿರೋ ಟೇಬಲ್ಲು ತುಂಬಾ ಚೆನ್ನಾಗಿತ್ತು. ಇದು ಮೆಟಲಲ್ಲಿ ಬರುತ್ತೆ. ನನಗೆ ಸ್ವಲ್ಪ ನಮಗೆ ದೊಡ್ಡದು ಬೇಕಾಗಿರೋದ್ರಿಂದ ನಾನು ಇಲ್ಲಿ ದೊಡ್ಡದೇ ಸೆಲೆಕ್ಟ್ ಮಾಡಿಕೊಂಡೆ. ಯಾಕಂದರೆ ಕಂಪ್ಲೀಟಾಗಿ ನಮಗಿಲ್ಲಿ ಸಿಸ್ಟಮ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಮಾನಿಟರ್ ಆಗಿರ್ಬೋದು, ಮತ್ತು ಪ್ರಿಂಟರ್ ಎಲ್ಲನೂ ನಾವಿಲ್ಲಿ ಅರೇಂಜ್ ಮಾಡ್ಕೊಬೋದು. ಮತ್ತು ಎಕ್ಸ್ಟ್ರಾ ಕೊಟ್ಟಿರೋದ್ರಿಂದ ನಮಗೆ ಇಲ್ಲಿ ಚಾರ್ಜರು ಎಲ್ಲನೂ ಇಟ್ಕೊಬೋದು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿರೋದ್ರಿಂದ ಸೊ ನಾನು ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಚೆನ್ನಾಗಿರೋದು ತೊಗೊಳೋಣ, ಮತ್ತೆ ಮತ್ತೆ ಚೇಂಜ್ ಮಾಡೋದಕ್ಕಿಂತ ಒನ್ ಟೈಮಲ್ಲಿ ನಾವು ತೊಗೊಳೋಣ ಅಂತ ಅಂದ್ಕೊಂಡೆ. ಬಟ್ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಇದನ್ನು ನೋಡೋಣ, ಒಂದು ಫೋಟೋ ತೊಗೊಂಬಿಡೋಣ, ಯಾಕಂದರೆ ಇದು ನಾವು ಮನೆಗೆ ತೊಗೊಂಡೋದ್ರೆ ಅಸೆಂಬ್ಲಿ ಮಾಡೋದಕ್ಕೆ 3000 ಇರುತ್ತೆ. ಸೊ ಫೋಟೋ ತೊಗೊಂಡು ನಾವೇ ಮಾಡ್ಕೊಬೋದು ಅಂತ ನನ್ನ ಮಗಳಂತೂ ಸಖತ್ ಎಂಜಾಯ್ ಮಾಡಿದ್ಲು. ಯಾಕಂದರೆ ಅವಳಿಗೆ ಎಕ್ಸಾಮ್ ಇರೋದ್ರಿಂದ ಸ್ಕೂಲ್ ಮುಗಿಸ್ಕೊಂಡು ಕರ್ಕೊಂಬಂದಿದ್ದು. ಆಮೇಲೆ ಇಲ್ಲಿ ಆಫ್ಟರ್ನೂನ್ ಆಗಿರೋದ್ರಿಂದ ಫುಡ್ ಸೆಕ್ಷನ್ಗೆ ಹೋಗಿದ್ದು. ಸೊ ಊಟ ಮಾಡ್ಕೊಂಬಿಡೋಣ ಅಂತ. ಇಲ್ಲಿ ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಬಟ್ ನನಗೆ ಇಲ್ಲಿ ವೆಜ್ಜು ಮೇನ್ ಕೋರ್ಸ್ ತೊಗೊಂಡಿರೋದ್ರಿಂದ ನನಗೇನು ಅಷ್ಟೇನು ಫುಡ್ಡು ಇದು ಅನ್ನಿಸ್ಲಿಲ್ಲ. ಬಟ್ ಸ್ವಲ್ಪ ಜನಕ್ಕೆ ಅದು ಇಷ್ಟ ಆಗುತ್ತೆ, ಈ ಪೊಟೊಟೊ, ಕಾರ್ನು, ವೆಜಿಟೇಬಲ್ ಬೋಲ್ ಅನ್ನೋದೆಲ್ಲ. ಸೊ ನಾನು ನಾನ್ ವೆಜ್ ತಿಂದಲೇ ಇರೋದ್ರಿಂದ ಸೊ ನಾನು ವೆಜ್ ತೊಗೊಂಡೆ.
ನನ್ನ ಮಗಳು, ನಮ್ಮ ಹಸ್ಬೆಂಡು ನಾನ್ ವೆಜ್ ತೊಗೊಂಡ್ರು. ಸೊ ಅವರು ಬಿರಿಯಾನಿ ತೊಗೊಂಡಿದ್ರು. ಅಲ್ಲಿ ಏನು ಅಂತಂದರೆ ವೆಜ್ ಬಿರಿಯಾನಿ ಮೇಲೆ ಅವರು ಚಿಕನ್ನು ಸ್ವಲ್ಪ ಸೆಮಿ ಗ್ರೇವಿ ಹಾಕ್ಕೊಡ್ತಾರೆ. ಅದಂತೂ ತುಂಬಾ ಡಿಫ್ರೆಂಟಾಗಿತ್ತು. ಅವ್ರಿಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಿತ್ತು. ಆಮೇಲೆ ಅವ್ರು ಇದೇನಾ ಅಂತ ಅಂದ್ಕೊಂಡ್ರು. ಆಮೇಲೆ ಇಲ್ಲಿ ಇನ್ನೊಂದು ಏನಂದರೆ, ಇಲ್ಲಿ ಒಂದು ಕಪ್ ಕಾಫಿ ಬಂದು 80 ರುಪೀಸು. ಇಲ್ಲಿ ಕಪ್ ಕೊಡ್ತಾರೆ, ಅದಕ್ಕೆ ಬಿಲ್ ಆಗುತ್ತೆ. ಸೊ ಬಿಲ್ಲಿಂಗ್ ಸೆಕ್ಷನ್ ಆದಮೇಲೆ ಇಲ್ಲಿ ಬಂದರೆ ನೀವು ಅನ್ಲಿಮಿಟೆಡ್ ಕಾಫಿ ಕುಡಿಬೋದು. ಏನು ಇಷ್ಟೇ ಕುಡಬೇಕು ಅಂತ ಏನಿಲ್ಲ, ನೀವು ಒಂದು ಕಪ್ ತೊಗೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಕಾಫಿದು ಆಪ್ಷನ್ ಇರುತ್ತೆ. ನಿಮಗೆ ಯಾವ ಯಾವ ಥರ ಲೈಟ್ ಕಾಫಿ ಬೇಕಾ, ಡಾರ್ಕು, ಇಲ್ಲಾಂದರೆ ಬರೀ ಡಿಕಾಷನ್ ಬೇಕಾ, ಇಲ್ಲ ಮಿಲ್ಕ್ ಬೇಕಾ, ಆಪ್ಷನ್ ಎಲ್ಲ ಇರುತ್ತೆ ಇಲ್ಲಿ. ಸೊ ಇಲ್ಲಿ ನಮ್ಮ ಹಸ್ಬೆಂಡ್ ತೊಗೊಂಡಿರೋದು, ನನ್ನ ಮಗಳು, ನಮ್ಮ ಹಸ್ಬೆಂಡು. ಸೊ ನಾನಿಲ್ಲಿ ವೆಜ್ ತಿಂತಾಯಿದ್ದೀನಿ. ನಾನ್ ವೆಜ್ ತಿಂದಲೇ ಇರೋದಕ್ಕೆ ನಾನು ಇಲ್ಲಿ ವೆಜ್ ತಿಂತಾಯಿದ್ದೀನಿ. It's okay ಸ್ವಲ್ಪ. ಸೊ ಇವತ್ತಿನ vlog ಇಷ್ಟ ಆಗಿತ್ತು. ನಿಮಗೇನಾದರೂ ಈ ಐಕ್ಯದ ವಿಡಿಯೋ ಇಷ್ಟ ಆಗಿದ್ದರೆ ಸೊ ಲೈಕ್ ಮಾಡಿ. ಯಾರು ನನ್ನ ಚಾನಲ್ ನೋಡ್ತಾ ಇಲ್ಲೋ ಅವ್ರ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.